ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ದಸರಾ ಹಬ್ಬದ ನವರಾತ್ರಿಯ ಫೇಮಸ್ ಈ ಸ್ವೀಟು ಖಾರನ ಬರೀ 100 ಗ್ರಾಮ್ ಗೋಧಿ ಹಿಟ್ಟು ಮನೆಯಲ್ಲಿದ್ದರೆ ಸಾಕು ಬಂಧುಗಳೇ, ಹಬ್ಬನ ಎಂಜಾಯ್ ಮಾಡಬಹುದು. ಮನೆಯಲ್ಲಿ 20 ಮಂದಿ ಇದ್ದರೂ ಕೂಡ ಹಬ್ಬನ ಎಂಜಾಯ್ ಮಾಡಬಹುದು ಬರೀ 100 ಗ್ರಾಮ್ ಗೋಧಿ ಹಿಟ್ಟಿನಲ್ಲಿ. ತುಂಬಾ ರುಚಿ ರುಚಿಯಾಗಿರುವ, ಗರಿಗರಿಯಾಗಿರುವ, ಸಖತ್ತಾಗಿರುವಂಥ ಈ ನವರಾತ್ರಿಯ ಸ್ಪೆಷಲ್ Taraga ಯಾವ ರೀತಿ ಮಾಡೋದನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇದನ್ನು ನೋಡ್ರಿ, ಏನು ಒಂದ್ಸಲ ನಾವು ಮಾಡಿಟ್ಕೊಂಡು ತಿಂಗಳ, 2 ತಿಂಗಳ, ನೀವು ಎಷ್ಟು ದಿವಸ ಬೇಕಾದರೂ ಯೂಸ್ ಮಾಡ್ಬೋದು, ಏನು ಹಾಳಾಗಲ್ಲ ಇದು. ನಾವು ಮೊದಲನೇ ದಿವಸ ಯಾವ ರೀತಿಯಾಗಿ ಮಾಡಿದಾಗ ಎಷ್ಟು ರುಚಿ ಇರುತ್ತೆ, ಎಷ್ಟು ಗರಿ ಗರಿಯಾಗಿರುತ್ತೆ, ಅದೇ ರೀತಿಯಾಗಿ ಕೊನೆಯವರೆಗೂ ಕೂಡ ಹಾಗೇನೆ ಇರುತ್ತೆ. ಹಾಗೆ ಇರಬೇಕು ಅಂದರೆ ನಾವು ಏನೆಲ್ಲ ಟಿಪ್ಸ್ ಟ್ರಿಕ್ಸ್ ಫಾಲೋ ಮಾಡಬೇಕು, ಹಾಗೆ ನಾವು ಬಳಸಿರುವಂಥ ಇದರ ಸೀಕ್ರೆಟ್ ಪದಾರ್ಥ ಏನು, ಏನೇನೆಲ್ಲ ಸಾಮಗ್ರಿ ಬೇಕು, ಯಾವ ರೀತಿ ಮಾಡೋದನ್ನೋದನ್ನು ಸವಿಸ್ತಾರವಾಗಿ ಸರಳವಾದ ವಿಧಾನದಲ್ಲಿ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ತುಂಬ ಅಂದರೆ ತುಂಬಾ ಗರಿ ಗರಿಯಾಗಿರುತ್ತೆ, ಡೆಲಿಕೇಟ್ ಆಗಿರುತ್ತೆ, ತಿಂತಾ ಇದ್ರೆ ತಿಂತಾನೆ ಇರಬೇಕು ಅನ್ನಿಸ್ತೆ. ಈ ನವರಾತ್ರಿಯ ಸ್ಪೆಷಲ್ ಅಂತ ನವರಾತ್ರಿಗೆ ಅಷ್ಟೇ ಮಾಡ್ಕೋಬೇಡಿ ಬಂಧುಗಳೇ, ಯಾವಾಗ ಬೇಕಂದ್ರೆ ಅವಾಗ ಕೂಡ ಮಾಡ್ಕೋಬಹುದು ನಾವು. ಅಂದರೆ ಇದು ನವರಾತ್ರಿ ಸ್ಪೆಷಲ್ ಸ್ವೀಟು ಮತ್ತು ಖಾರ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ದೊಡ್ಡ ಪಾತ್ರೆ ಅಂದರೆ ನಾನು ಪರಾತ ತಗೊಂಡಿದ್ದೀನಿ ನೋಡ್ರಿ. ಇದು ಚಿಕ್ಕ ಕಪ್, ನಾನು 2 ಮಾಡ್ತಾ ಇದ್ದೀನಿ ಇದರಲ್ಲಿ ಸ್ವೀಟು ಮತ್ತು ಖಾರ. ಅದಕ್ಕೆ ನಾನು 2 ಕಪ್ಪ ತೊಗೊಂಡಿದ್ದೀನಿ ಬಂಧುಗಳೇ. ಅದು ಒಂದೊಂದು ಕಪ್ನಲ್ಲಿ 50-50 ಗ್ರಾಮೇ ಇರೋದು. ನಾನು ಎರಡೂ ಮಾಡಿದ್ರು ಕೂಡ 100 ಗ್ರಾಮ್ ಅಷ್ಟೇ ಬಂಧುಗಳೇ. ಈಗ ಸೇಮ್ ಮೆಜರ್ಮೆಂಟ್ನಲ್ಲಿ 2 ಕಪ್ಪ ಗೋಧಿ ಹಿಟ್ಟಿಗೆ 1 ಕಪ್ಪಷ್ಟು ಹುರುಗಡಲೆ ಪೌಡ್ರ್, ಚೆನ್ನ ರೋಸ್ಟ್ ಪೌಡರ್, ರೋಸ್ಟೆಡ್ ಚೆನ್ನ ಪೌಡರ್. ಇದು ನೋಡ್ರಿ ಚಿರೋಟಿ ರವೆ, ಇದು ಕೂಡ ಸೇಮೆ 2 ಕಪ್ಪ ಗೋಧಿ ಹಿಟ್ಟಿಗೆ 1 ಕಪ್ಪ ಚಿರೋಟಿ ರವೆ. ಈ ಎರಡಕ್ಕೂ ನಾವು ಮೆಜರ್ಮೆಂಟು ಒಂದೇ, ನಾವು ಮಾಡ್ತಿರುವಂಥ ಹಿಟ್ಟಿನ ವಿಧಾನ ಕೂಡ ಒಂದೇ. ಮುಂದೆ ಚೇಂಜ್ ಆಗುತ್ತೆ ಬಂಧುಗಳೇ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಈಗ ನೋಡ್ರಿ, ಎರಡಕ್ಕೂ ನಾನು ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಅಜವಾನವನ್ನು ಹಿಂಗತ್ತಿ ಹಾಕೊಳ್ಳೋದ್ರಿಂದ ಘಮನೂ ಕೊಡುತ್ತೆ ನಮಗೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು ಬಂಧುಗಳೇ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಿಂಗೆ ತಿಕ್ಕ ಹಾಕೊಳ್ಳೋದ್ರಿಂದ. ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕೋಬೇಡಿ, ಯಾಕಂದ್ರೆ ಇದ್ರಲ್ಲಿ ನಾವು ಸ್ವೀಟ್ಗನ್ನೇ ರೆಡಿ ಮಾಡ್ಕೋತೀವಲ್ವ, ಹಾಗಾಗಿ. ಹಾಗೆ ಒಂದು 2 ಚಿಟಿಕೆಯಷ್ಟು ಅರಿಶಿನ, ಹಾಗೆ ಒಂದು ನೋಡ್ರಿ ಒಂದು ಅರ್ಧ ಸ್ಪೂನ್ನಷ್ಟು ತುಪ್ಪ.
ಈ ತುಪ್ಪ ಹಾಕ್ಕೊಂಡು ನೀಟಾಗಿ ನಾವು ಎಲ್ಲನೂ ನಾವು ಹಾಕ್ಕೊಂಡಿರುವಂಥ ಗೋಧಿ ಹಿಟ್ಟು, ಹುರುಗಡ್ಲೆ ಪೌಡ್ರ್ ಮತ್ತು ಚೀರೋಟಿ ರವೆ, ಅರಿಶಿನ ಎಲ್ಲ ನೀಟಾಗಿ ನಮಗೆ ಮಿಕ್ಸ್ ಆಗಬೇಕು ಬಂಧುಗಳೇ. ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಯಾಕಂದ್ರೆ ಇದ್ರಾಗ ನಾವು ಎರಡು ಭಾಗ ಮಾಡ್ಕೋತೀವ್ರಿ, ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂದ್ರೆ ಒಂದು ಕಡೆ ಜಾಸ್ತಿ ತುಪ್ಪ ಬರುತ್ತೆ, ಒಂದು ಕಡೆ ಜಾಸ್ತಿ ರವೆ ಬರುತ್ತೆ, ಒಂದು ಕಡೆ ಜಾಸ್ತಿ ಹಿಟ್ಟು ಬರುತ್ತೆ. ಹಾಗಾಗಿ ನೀಟಾಗಿ ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊಡ್ರಿ. ಎಲ್ಲ ಚೆನ್ನಾಗಿ ಹದವಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಎರಡು ಭಾಗ ಮಾಡ್ಕೊಂಡೆ ರೀ. ಒಂದು ಭಾಗನ ನಾನು ಎತ್ತಿಟ್ಕೋತೀನಿ ರೀ. ಎಲ್ಲಾರ ಮನ್ಯಾಗೂ ಗೋಧಿ ಹಿಟ್ಟಂತೂ ಇದ್ದೇ ಇರ್ತೈತ್ರ, ಜಾಸ್ತಿನೂ ಬೇಕಾಗಿಲ್ರ. ಗೋಧಿ ಹಿಟ್ಟು ಇತ್ತು ಅಂತಂದ್ರೆ ಹುರ್ಗಡ್ಲೆನೂ ನೀವು ಏನು ಮಿಕ್ಸಿಗೆ ಹಾಕೊಂಡ್ರೆ ಆಯ್ತು ರೀ. ಅದು ಕೂಡ ನೀವು ಇನ್ಸ್ಟಂಟಾಗಿನೇ ಮಾಡ್ಕೋಬೋದ್ರಿ. ಇನ್ನು ಬೇಕಾಗಿರೋದು ಚಿರೋಟಿ ರವೆ ಒಂದ ನೋಡ್ರಿ, ನಿಮ್ಗೆ ಎಕ್ಸ್ಟ್ರಾ ಬೇಕಾಗಿತ್ತಂದ್ರೆ. ಈಗ ನೋಡ್ರಿ, ಇದನ್ನು ನಾವು ಈಗ ಹಬ್ಬಕ್ಕೋಸ್ಕರ ನಾವು ಏನಾರ ಐಟಮ್ ತರಿಸೇ ಇರ್ತೀವಲ್ರಿ, ಹಾಗಾಗಿ ಏನೂ ಕಷ್ಟ ಅಂತೂ ಆಗೋದಿಲ್ಲರಿ. ಈಗ ಅರ್ಧ ಭಾಗನೊಳಗೆ ನೋಡ್ರಿ, ಇಲ್ಲೇ ನಾನು ಇದು ಬೋರಾ ಸಕ್ಕರೆ ಜಾಸ್ತಿ ಹಾಕಬಾರ್ದು ಬಂದಾಗ ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನಷ್ಟು ನಾನಿಲ್ಲೇ ತಗೊಂಡಿದ್ದೀನಿ. ಇದು ಸರಿ ಸುಮಾರಾಗಿ ಒಂದು 10ರಿಂದ 15 ಗ್ರಾಮ್ ಐತೆ ಅಷ್ಟೇ ನೋಡ್ರಿ. ಇದು ನಾನು ಬೋರಾ ಸಕ್ಕರೆ ಒಂದೇ ಸ್ಪೂನ್ ಹಾಕೋರಿ. ನೀವು ಜಾಸ್ತಿ ಹಾಕೊಂಡ್ರೆ ಏನಾಗತ್ತೆ ರೀ, ಒಡಿತಾವ್ರಿ ಇವು. ಹಾಗಾಗಿ ನಾವು ಕಡಿಮೆ ಹಾಕೋಬೇಕ್ರಿ. ನಮ್ಮ ಮನ್ಯಾಗ ನಾವು ಹೆಂಗೆ ಮಾಡ್ತೀವಿ ಅದನ್ನು ತೋರ್ಸಾಕತ್ತೀನ್ರ. ಕೆಲವ್ರು ಇದ್ರನ್ನ ಬೆಲ್ಲದೊಳಗೂ ಮಾಡ್ತಾರೆ, ನೀವು ಬೆಲ್ಲದೊಳಗೆ ಕೂಡ ಮಾಡ್ಕೋಬಹುದು. ಬೆಲ್ಲದೊಳಗೆ ಮಾಡ್ಕೊಳಂಗಿತ್ತಂದ್ರೆ ಒಂದು 2 ಚಮಚದಷ್ಟು ಬೆಲ್ಲ ಹಾಕೋರಿ, ಒಂದು 50 ಗ್ರಾಮ್ ರೀ. ಬೆಲ್ಲ ಹಾಕ್ಕೊಂಡು ನೀರಿನ್ಯಾಗ ಅದನ್ನು ಕರಗಿಸ್ರಿ. ಅಂದರೆ ಬಿಸಿ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಜಸ್ಟ್ ಕರಗ್ಲಿ ರೀ ಅದು. ಕರಗಿದ ಮೇಲೆ ಅದನ್ನು ನೀವೇನ್ರ ಬಿಸಿ ಮಾಡ್ಕೊಂಡಿದ್ರ ತಣ್ಣಗೆ ಮಾಡಿಕೊಂಡು ಹಿಟ್ಟಿನೊಳಗೆ ಸೋಸ್ಕೊರೆ. ಅದಕ್ಕೆ ನೀವು ಪ್ರಮಾಣ ನೋಡ್ಕೊಂಡು ಹಾಕೋರಿ. ಜಾಸ್ತಿ ಇದು ನೀರು ಹಿಡಿಯಂಗಿಲ್ರಿ, ಇದು ಸ್ವಲ್ಪ ಸ್ವಲ್ಪ ಹಿಡಿತೈತ್ರಿ. ಒಂದು 2 ಚಮಚದಷ್ಟು ನೀರು ಹಿಡ್ದೈತ್ರಿ, ನನಗೆ ಜಾಸ್ತಿ ಹಿಡ್ಕೊಂಡಿಲ್ರಿ ಇದು. ಹಾಗಾಗಿ ನೀವು ಬೆಲ್ಲ ಕರಗಿಸ್ಬೇಕಂದ್ರೂ ಕೂಡ ಸ್ವಲ್ಪ ನೀರಾಗ ಕರಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿ ಕಲಸ್ಕೋಬೇಕ್ರಿ. ನಾವು ಹಪ್ಪಳದ ಹಿಟ್ಟು ಕಲಸ್ಕೋತೀವಲ್ರಿ, ಹಂಗೆ ಕಲಸ್ಕೋಬೇಕ್ರಿ. ಇದನ್ನ ಮೆತ್ತಗೆ ಕಲಸ್ಕೋಬಾರ್ದ್ರಿ. ನೋಡ್ರಿ, ಇಷ್ಟು ಗಟ್ಟಿಗಿರ್ಬೇಕ್ರಿ. ನಿಮ್ಗೆ ಬ್ರೇಕ್ ಆಗ್ತಿದ್ರು ಪರವಾಗಿಲ್ರಿ, ಅದನ್ನು ಅಷ್ಟು ಗಟ್ಟಿಗೆನ ಕಲಸ್ಕೊರಿ. ಈಗ ನೋಡ್ರಿ, ಒಂದು ಗುಡಿಸ್ಕೊಳಕತ್ತೀನಿ ರೀ ನಾ. ಈಗ ಒಂದು ಗುಡಿಸ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ನಾವು ಮುಚ್ಚಿ ಇಡೋಣ್ರಿ. ನಾವು ತೋರಿಸಿರುವಂಥ ಹಿಟ್ಟು ನೋಡ್ರಿ ಏಟೈತ್ರಿ, ಇಷ್ಟೇ ಐತ್ರಿ ನಮ್ಮದು. ನಾವು ರೊಟ್ಟಿ ಮಾಡಿದ್ರೆ 2 ರೊಟ್ಟಿ 2 ಚಪಾತಿ ರೀ ಇದು. ಅಂಥದ್ರೊಳಗೆ ನೋಡ್ರಿ ಎಷ್ಟೋ ಕೊಂದ ಹಾಕ್ಕವ್ರಿ ನಮಗೆ ಇವು Taraga ಭಾಳ ಆಗ್ತಾವ್ರಿ. ಈಗ ನಾ ಮಾಡಿ ತೋರಿಸ್ತೀನಲ್ರಿ, ನಿಮಗೆ ಗೊತ್ತಾಗತ್ತೆ ನೋಡ್ರಿ. ಇದನ್ನೀಗ ಮುಚ್ಚಿಡೋಣ್ರಿ. ಈಗ ಅರ್ಧ ಹಿಟ್ಟು ಮತ್ತು ಅದ ಪಾತ್ರೆ ಒಳಗೆ ಹಾಕೊಂಡಿನ್ರಿ ನಾನು, ಅದ ಪರತಕ್ಕೆ ಹಾಕೊಂಡು ಇದನ್ನು ಮುಚ್ಚಿ ಇಡ್ತೇನೆ ರೀ. ಈಗ ಇದನ್ನು ನಾವೀಗ ಹಾಟ್ ಮಾಡ್ತೀವಿ ರೀ, ಖಾರ ಮಾಡ್ತೀವಿ ರೀ. ಅದಕ್ಕೋಸ್ಕರ ನೋಡ್ರಿ, ಈ ಮಸಾಲೆ ಸ್ಪೂನಿನಿಂದ ನಮ್ಮ ಮಸಾಲೆಯೊಳಗೆ ಚಮಚ ಇರ್ತೈತಲ್ರಿ, ಅದರಿಂದ ನಾನು 2 ಚಮಚದಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೊಂಡಿನ್ರಿ, ಅಚ್ಚ ಖಾರದ ಪುಡಿ. ಇದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕೋರ. ಇದಕ್ಕೆ ನೋಡ್ರಿ, ನಮ್ಮದು ಜಾಸ್ತಿ ಹಿಟ್ಟಿಲ್ರಿ, ಹಾಗಾಗಿ 1/4 ಸ್ಪೂನಷ್ಟು ಉಪ್ಪು ಹಾಕೊಂಡಿನ್ರಿ ನಾನು. ಬೇಕಂದ್ರೆ ನೀವು ಉಪ್ಪು ಹಾಕೋಬಹುದ್ರಿ.
ಹೆಚ್ಚಾತಂದ್ರೆ ತೆಗ್ಯಾಕ ಬರಂಗಿಲ್ರಿ. ಹಾಗಾಗಿ ನೋಡ್ಕೊಂಡು ಉಪ್ಪು ಹಾಕೋರಿ, ನೀವು ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಉಪ್ಪು ಹಾಕೋರಿ. ಈ ಚಲೋ ಹೊತ್ನ್ಯಾಗ ನೋಡ್ರಿ, ಇದನ್ನು ನಾವು ಎಲ್ಲಾನು ಹದವಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಂಡಿವ್ರಿ ಹಿಂಗೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಕಲಸ್ಕೊರಿ. ಇದಕ್ಕೂ ಜಾಸ್ತಿ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪನ ಹಾಕೋರಿ. ಅಂದ್ರೆ ಸ್ವೀಟಿನ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಿಡಿತೈತ್ರಿ ಇದು, ಇಲ್ಲ ಅಂತಲ್ಲ. ಆದ್ರೂ ನಮ್ಮ ಚಪಾತಿ ಹಿಟ್ಟಿಗೆ ನೀರು ಹೋದಷ್ಟು ಇದಕ್ಕೆ ಹೋಗಂಗಿಲ್ರಿ. ಇದನ್ನು ಕೂಡ ನಾವು ಗಟ್ಟಿಗೆನ ಕಲಸ್ಕೋಬೇಕ್ರಿ. ನನಗೆ ಎರಡು ಹಿಟ್ಟು ಕಲಸಿದ್ರು ಅರ್ಧ ಗ್ಲಾಸ್ ನೀರು ಹೋಗಿಲ್ರಿ. ಅದಕ್ಕಂತರ 1-2 ಚಮಚಿ ನೀರು ಹೋಗೈತ್ರಿ. ಇದಕ್ಕೆ ಮಹಾ ಅಂದ್ರೆ ಒಂದು 4 ಚಮಚಿ ನೀರು ಹೋಗೈತ್ರಿ, ಒಂದು ಕಾಲು ಗ್ಲಾಸ್ ನೀರು ಹೋಗೈತ್ರಿ ನನಗೆ ಎರಡು ಕೂಡಿ. ನೋಡ್ರಿ, ಇಷ್ಟು ಗಟ್ಟಿ ಕಲಸ್ಕೋಬೇಕ್ರಿ. ನೋಡಿದ್ರೆ ಹೌದಿಲ್ರಿ, ಚಪಾತಿ ಹಿಟ್ಟಿನಕ್ಕಿಂತ ಭಾಳ ಗಟ್ಟಿ ಕಲಸ್ಕೋಬೇಕ್ರಿ. ಹೆಸರಪ್ಪಳ ಮಾಡೋದು ಏನಾರ ನಿಮಗೆ ಹಿಟ್ಟು ಒಂದಿಲ್ಲ ಒಂದು ದಿವಸ ಕಲಸಿದ್ರಿ ಅಂದ್ರೆ ಆ ಹದದೊಳಗೆ ಕಲಸ್ಕೋಬೇಕ್ರಿ ಇದನ್ನ. ಅದು ಅಂದ್ರೆ ನಿಮಗೆ ಪರ್ಫೆಕ್ಟ್ ಆಗತ್ರಿ. ಈಗ ಇದನ್ನು ನೋಡ್ರಿ, ನಾವು ಗುಂಡಕ್ಕೆ ಮಾಡ್ಕೊಂಡಿವ್ರಿ. ಇಷ್ಟ ಆಯ್ತು ನೋಡ್ರಿ. ಅಂಗೈ ಏಟ ರೀ, ಒಂದ ಅಂಗೈ ಏಟ ಅದಾವ ನೋಡ್ರಿ ಎರಡು ಇವು ನಮಗೆ. ಎರಡು ನಾನು ನಿಮಗೆ ಒಂದ ಅಂಗೈಯಾಗಿ ಇಟ್ಕೊಂಡು ತೋರ್ಸಾಕತ್ತೀನಿ ನೋಡ್ರಿ. ನಾವೇನ ಮುಟ್ಗಿ ಮಾಡಾಕತ್ತಿದ್ವಿ ಅಂದ್ರೆ ಒಂದ ಮುಟ್ಗಿ ಮಾಡ್ತೀವ್ರಿ. ಇದ್ರೊಳಗೆ ನಾವು ಈ ಖಾರ ಜೋಳದ ರೊಟ್ಟಿ ಮುಟ್ಗಿ ಮಾಡ್ತೀವಲ್ರಿ, ಇದ್ರೊಳಗೆ ಒಂದೊಂದ ಮುಟ್ಟಿಗೆ ಅಕ್ಕಾವ್ರಿ, ಎರಡು ಮುಟ್ಟಿಗೆ ಅಕ್ಕಾವ್ ನೋಡ್ರಿ. ಅದು ಒಂದು ಇದು ಒಂದು. ಆ ಎರಡು ಮುಟ್ಟಿಗೆ ಹಿಟ್ಟಿನೊಳಗೆ ನಮಗೆ ಹಬ್ಬ ಎಲ್ಲ ಒಂದು 20 ಮಂದಿ ಆದರೂ ಎಂಜಾಯ್ ಮಾಡ್ಬೋದ್ರಿ ನಾವು. ಈಗ ಇದು ನೋಡ್ರಿ, ನಿಮಗೆ ಟೈಮ್ ಇತ್ತಂದ್ರೆ ಒಂದು ತಾಸುವರೆಗೆ ಆದರೂ ನೀವು ರೆಸ್ಟಿಗೆ ಬಿಡ್ರಿ. ಎಷ್ಟು ರೆಸ್ಟಿಗೆ ಬಿಡ್ತೀರಿ ಅಷ್ಟು ಚಲೋ ಆಕತ್ರಿ. ನಾನು ಇಲ್ಲಿ ಒಂದು ಅರ್ಧ ತಾಸು ರೆಸ್ಟಿಗೆ ಬಿಟ್ಟೇನ್ರಿ ನಾನು. ನಿಮಗೆ ಟೈಮ್ ಇಲ್ಲ ಅಂದ್ರೆ 10 ನಿಮಿಷನಾಗೂ ಕೂಡ ಮಾಡ್ಕೋಬೋದ್ರ, ಏನು ತೊಂದರೆ ಇಲ್ರಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಉಳ್ಳಿ ತೊಗೊಂಡು ಹಿಂಗೆ ಗುಂಡಕ ಮಾಡ್ಕೋರಿ. ನಾವು ಹಪ್ಪಳ ಮಾಡಕ್ಕೆ ಏಟ್ ತೊಗೋತೀವ್ರಿ ಆಟ ರೀ. ಈಗ ಇದು ನೋಡ್ರಿ, ಅದು ಖಾರನ ಮಾಡಿಟ್ಕೊಂಡಿವ್ರೆ ನಾವು. ಇದು ಸ್ವೀಟ್ ರೀ. ಈಗ ಸ್ವೀಟಿಂದ ನೋಡ್ರಿ, ಸ್ವಲ್ಪ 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 ಸ್ವಲ್ಪನ ತಗೊಂಡು ಇದನ್ನು ಕೂಡ ಹಂಗನ ಸಣ್ಣ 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 ಉಳ್ಳಿ ಮಾಡ್ಕೊಳ್ಳೋಣ್ರಿ. ಭಾಳ ಸಣ್ಣ ಸಣ್ಣ ಮಾಡ್ಕೊಳ್ಳೋಣ್ರಿ, ತೆಳ್ಳಗೆ ಮಾಡ್ಕೋಬೇಕ್ರಿ ಇವನ್ನ, ದಪ್ಪ ಮಾಡ್ಕೋಬಾರ್ದ್ರಿ ಇವನ್ನ. ಇಲ್ಲ ನೋಡ್ರಿ, ಇಟ್ಟಿಟ ರೀ, ಸಣ್ಣ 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 ಮಾಡ್ಕೊರಿ. ಈಗ ಎರಡು ಮಾಡ್ಕೊಂಡ್ ನೋಡ್ರಿ ನಾ. ನೋಡ್ರಿ, ನಮ್ದು ಏಟ್ ಹಿಟ್ಟಿತ್ರಿ, ಎಷ್ಟೊಕ್ಕೊಂದ ಉಳ್ಳಗ್ಯಾವ ನೋಡ್ರಿ ಇವು ನಮಗೆ ಭಾಳ ಆಗ್ಯಾವ ಹೌದಿಲ್ರಿ. ನಾವು ತೊಗೊಂಡಿರೋದು ಏಟ್ ಹಿಟ್ರಿ, ಸಣ್ಣ ಗ್ಲಾಸ್ ಕಪ್ಪಿನಿಂದ ಒಂದೊಂದ ಕಪ್ಪ, ಅದಕ್ಕೊಂದು ಕಪ್ಪ, ಇದಕ್ಕೊಂದು ಕಪ್ಪ. ಈಗ ಇದನ್ನ ನೋಡ್ರಿ, ಇದನ್ನ ಮಾಡಾಕ ನಮಗೆ ಲಟ್ಟುಣ್ಗಿ ಒಂದಿದ್ರ ಸಾಕ್ರ, ಚಪಾತಿ ಪೀಠ ಬ್ಯಾಡ್ರಿ ನಮಗೆ, ಟೈಲ್ಸ್ ಬ್ಯಾಡ್ರಿ, ಹೋಳ್ಗೆ ಪೇಪರ್ ಬ್ಯಾಡ್ರಿ, ತಗಡು ಬ್ಯಾಡ, ಏನು ಬ್ಯಾಡ್ರಿ. ಈಗ ನಾ ಹಿಟ್ಟು ಕಲಸಿದ ಪರಾತನ ಡಬ್ ಹಾಕೊಂಡಿನ್ರಿ. ನಾ ಕೆಳಗೆ ಅರ್ಬಿ ಎದಕ್ಕೆ ಹಾಕೊಂಡಿನಿ ಅಂದ್ರಿ, ನಮ್ಗೆ ದಂಡಿ ಎಲ್ಲ ನಮ್ಗೆ ಬ್ರೇಕ್ ಆಗಬಾರ್ದು, ಮತ್ತು ನಾವು ಜಲ್ದಿ ಪಾತ್ರೆಗಳು ಭಾಳ ದಿವಸ ಬಾಳಿಕೆ ಬರ್ಬೇಕು, ನಮ್ಗೆ ಹಾಳಾಗಬಾರ್ದು ಅಂದ್ರೆ ಕೆಳಗೆ ಒಂದು ಬಟ್ಟೆ ಹಾಕ್ಕೊಂಡು ನಾವು ಹಿಂಗೆ ಒತ್ತೋದ್ರಿಂದ ನಮ್ಮ ಪಾತ್ರೆಗಳಿಗೆ ಏನೈತಲ್ರಿ, ದೆಬ್ಬ ತಿನ್ನಂಗಿಲ್ರಿ ಪಾತ್ರೆಗಳು. ಹಾಗಾಗಿ ಭಾಳ ದಿವಸನ ನಮ್ಮ ಪಾತ್ರೆಗಳು ಬಾಳ್ಕೆ ಬರ್ತಾವ್ರಿ. ಈಗ ನೋಡ್ರಿ, ಎಣ್ಣೆ ಹಚ್ಕೊಂಡು ನಾನು ಹಿಂಗೆ ತೆಳ್ಳಗೆ ತಿಕ್ಕೊಂಡಿನ್ರಿ. ಅದು ಹೆಂಗನ ಹೋಗಲ್ರಿ, ತಿಕ್ರಿ ನೀವು. ಈಗ ಒಂದು ಮುಚ್ಚಳಿಗೆ ತೊಗೊಂಡು ಗುಂಡಕ್ಕೆ ಮಾಡ್ಕೊಂಬಿಡೋಣ್ರಿ. ಯಾವ ಟೆನ್ಷನ್ ತೊಗೋಬ್ಯಾಡ್ರಿ, ಅದು ಹೆಂಗನ ಹೋಗ್ಲಿ, ಗಟ್ಟಿ ಇರ್ತೈತಲ್ರಿ ಹಿಟ್ಟು, ಗುಂಡಕ ಬೇಕಂದ್ರೆ ಆಗುದಿಲ್ರಿ ಅದು. ಈಗ ನೋಡ್ರಿ, ನಾನು ಸ್ವಲ್ಪ ಹಿಟ್ಟ ಬಂದೈತ್ರಿ. ಯಾಕಂದ್ರೆ ಆಲ್ರೆಡಿ ನಾ ಒಂದು ಸ್ವಲ್ಪ ಮಾಮೂಲಾಗಿ ಒಂದಿಟ್ಟು ಗುಂಡ್ಕನ ಒತ್ಕೊಂಡಿನ್ರಿ, ಹಾಗಾಗಿ ಜಾಸ್ತಿ ಹಿಟ್ಟೇನು ಬಂದಿಲ್ಲ ರೀ ಅದು. ನೋಡ್ರಿ ಈಟ ಬಂದತ್ ನೋಡ್ರಿ. ಇದನ್ನು ನಾವು ಮುದ್ದೆ ಮಾಡಿ ಮತ್ತು ಕೂಡಿಸ್ಕೊಂಡು ಈ Taraga ಮಾಡ್ಕೋಬೋದು ರೀ. ಎಷ್ಟು ತೆಳ್ಳಗಿರ್ತೈತಂತ ನಾ ಕೈಯಾಗ ತೊಗೊಂಡು ತೋರಿಸ್ತೀನಿ ರೀ ಇವಾಗ ನಿಮಗೆ. ಈಗ ನೋಡ್ರಿ ಕೈಯಾಗ ನಾ ತೊಗೊಳಕತ್ತಿ ನೋಡ್ರಿ. ನೋಡ್ರಿ ಕೈಗೆ ಹತ್ಕೋತೈತ್ರಿ ನಮ್ಮದು, ಎಷ್ಟು ತೆಳ್ಳಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಹಚ್ಚೆ ಮಾಡ್ಕೊರ ನೀವು ಭಾಳ ದಿವ್ಸ ಇಡಂಗಿತ್ತು ಅಂತಂದ್ರೆ ತಿಂಗಳ 2 ತಿಂಗಳ ನಾವು ಸ್ಟೋರೇಜ್ ಮಾಡಂಗಿತ್ತಂದ್ರೆ ಎಣ್ಣೆ ಹಚ್ಚೆ ಮಾಡ್ಕೋಬೇಕ್ರಿ ನಾವು. ನಾವೇನಾದ್ರೂ ಹಿಟ್ಟು ಹಚ್ಚಿ ಮಾಡ್ಕೊಂಡ್ವಿ ಅಂತಂದ್ರೆ ಒಂದು ವಾರ 10 ದಿವ್ಸದೊಳಗೆ ಖಾಲಿ ಮಾಡ್ಕೋಬೇಕ್ರಿ ಅದನ್ನು. ಕೆಲವರು ಹಿಟ್ಟು ಹಚ್ಚಿ ಮಾಡ್ತಾರೆ, ನಾವಿಲ್ಲಿ ಎಣ್ಣೆ ಹಚ್ಚೆ ಮಾಡ್ತೀವ್ರಿ. ಇದನ್ನ ನೋಡ್ರಿ, ನಾವು ಭಾಳ ದಿವಸ ನಮ್ಮ ಮನ್ಯಾಗ ಭಾಳ ಮಾಡ್ತೀವ್ರಿ. ಭಾಳ ಮಾಡಿ ಭಾಳ ದಿವ್ಸ ತನಕ ಇಡ್ತೀವ್ರಿ. ಯಾಕಂದ್ರೆ ಹಬ್ಬದೊಳಗೆ ಭಾಳ ಐಟಮ್ ಮಾಡಿರ್ತೀವ್ರಿ, ಯಾವಾಗ ಜಲ್ದಿ ಖಾಲಿ ಆಗ್ತದೆ ಅನ್ನೋದು ಗೊತ್ತಾಗೋದಿಲ್ಲ ರೀ ನಮಗೆ. ಹಾಗಾಗಿ ನಾವು ಎಣ್ಣೆ ಹಚ್ಚೆ ಮಾಡ್ತೀವ್ರಿ. ಈಗ ನೋಡ್ರಿ, ಇದು ಸ್ವೀಟ್ ರೀ. ಇದನ್ನು ತಿಕ್ಕಿ ತೋರ್ಸಾಕತ್ತಿ ನೋಡ್ರಿ ನಿಮಗೆ. ಇದನ್ನು ಹಂಗಾರಿ ಸೇಮ್ ಸ್ವಲ್ಪ ಎಣ್ಣೆ ಹಚ್ಚಿ ಹೊತ್ಕೊಳಕತ್ತೀನಿ ರೀ. ಈಗ ಇದು ಮುಚ್ಚುಳ್ಕಿಂದ ಕಟ್ ಮಾಡ್ಕೋತೀನಿ ರೀ. ನಾನು ನಿಮಗೆ ಹಿಟ್ಟು ಹಚ್ಚಿ ಒತ್ತೋದು ಯಾಕೆ ಬ್ಯಾಡ ಅಂತೀನಿ ಅಂದ್ರೆ ರೀ, ಅದು ಒಂದು ವಾರ 10 ದಿವಸ ಆಯ್ತಿಲ್ಲೋ ಅದ್ರೊಳಗೆ ನೋಡ್ರಿ ಬಾಳುಳ ಆಗ್ತತ್ರಿ, ಜೊಂಡು ಜೊಂಡು ಆಗ್ತತ್ರಿ. ಅದನ್ನು ಭಾಳ ದಿವಸ ಇಡಕ್ಕೆ ಬರೋದಿಲ್ಲ ರೀ ನಾವು ಹಿಟ್ಟು ಹಚ್ಚಿ ಒತ್ತಿದ್ದು. ಅದಕ್ಕೆ ನಾವು ಎಣ್ಣೆ ಹಚ್ಚಿ ಒತ್ತಿದ್ರೆ ನೀವು ಎಷ್ಟು ತಿಂಗಳನ ಇಡ್ರಿ, ಏನೂ ಆಗಂಗಿಲ್ಲ ರೀ. ನೋಡಿದ್ರೆ ಹೋದಿಲ್ಲ ರೀ, ಎರಡು ನಮಗೆ ರೆಡಿ ಆದವು ರೀ. ಈಗ ಇದನ್ನ ಎಲ್ಲ ಒಂದು ಗುಡಿಸ್ಕೊಂಡು ಇದನ್ನು ನಾವು ಹಿಟ್ಟಿನೊಳಗೆ ಕೂಡಿಸ್ಕೊಂಡು ಮತ್ತೆ ಒತ್ಕೋಬೋದು ರೀ. ಈಗ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡು ನೋಡ್ರಿ. ನಾನು ಮೊದಲಿಗೆ ನಾವು ಸ್ವೀಟ ಕರ್ಕೊಳ್ಳೋಣ್ರಿ ಎಲ್ಲಾನು. ನಾವು ಮೊದಲಿಗೆಲ್ಲ ಸ್ವೀಟ್ ಕರ್ಕೊಂಡು ಆಮೇಲೆ ಖಾರ ಕರಿಬೇಕ್ರಿ. ಆಲ್ರೆಡಿ ನಾ ಎಣ್ಣೆನ ಬಿಸಿ ಮಾಡಾಕ ಇಟ್ಟಿದ್ದೆ ರೀ ಇಲ್ಲಿ ಗ್ಯಾಸ್ ಹಚ್ಚಿ. ಜಾಸ್ತಿ ಬಿಸಿ ಆಗಿರಬಾರ್ದ್ರ, ಇದು ಮೀಡಿಯಮ್ ಒಳಗೆ ಬಿಸಿ ಆಗ್ಬೇಕ್ರಿ ಇದು. ಯಾಕಂದ್ರೆ ತೆಳ್ಳಗಿರ್ತೈತಲ್ರಿ, ಭಾಳ ಬಿಸಿ ಆಗಿತ್ತಂದ್ರೆ ಹೊತ್ತಿ ಬಿಡ್ತಾವ್ರಿ ಬೇಗನ. ಇದನ್ನ ಉಬ್ಬಾಕ ಕೊಡಬ್ಯಾಡ್ರಿ ಇವನ್ನ. ಎಣ್ಣೆನೂ ಭಾಳ ಹಾಕ್ಬಾರ್ದ್ರಿ ಇದಕ್ಕೆ, ಎಣ್ಣೆನೂ ಕಮ್ಮಿ ಹಾಕ್ಬೇಕ್ರಿ. ಜಾಸ್ತಿ ಎಣ್ಣೆ ಹಾಕಿದ್ವಿ ಅಂದ್ರೆ ಏನಾಗತ್ರಿ, ಪೂರಿ ಉಬ್ಬಿದಂಗೆ ಉಬ್ಬಾಕ ಚಾಲೂ ಆಗ್ಬಿಡ್ತತ್ರಿ. ಇದು ನಮ್ಗೆ ಪೂರಿ ಉಬ್ಬಿದಂಗೆ ಉಬ್ಬಬಾರ್ದ್ರಿ. ಇದು Taraga ಅಂದ್ರೆ ನಮಗೆ ಸ್ವಲ್ಪ ಚಿಟ್ಕಿ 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 ಗುಳ್ಳಿ ಗುಳ್ಳಿ ಬರ್ಬೇಕ್ರಿ ನಮಗೆ. ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಗುಳ್ಳಿ ಬರ್ಬೇಕ್ರಿ. ಇನ್ನು ಇದಕ್ಕಿನ್ನ ಸಣ್ಣ ಸಣ್ಣ ಗುಳಿಗೆ ಬಂದು ಗುಳ್ಳಿ ಬಂದ್ರೂ ಓಕೆನೇ ರೀ. ಸ್ವಲ್ಪ ಒತ್ತಿ ಒತ್ತಿ ನಾವು ಚಲೋತ್ನಂಗೆ ಎರಡು ಕಡೆ ಗರಿ ಗರಿ ಆಗುವಂಗೆ ಫ್ರೈ ಮಾಡ್ಕೊಂಡು ಬಂದ್ರೆ ಉಬ್ಬುದನ ಇಲ್ರಿ ಅದು. ಈಗ ನೋಡ್ರಿ, ನಾವು ಈಗ ಗರಿ ಗರಿ ಆಗೇ ತೋರಿಸ್ತೀನಿ ನೋಡ್ರಿ ನಿಮಗೆ. ನಾ ಈಗ ತೆಗ್ದು ನೋಡ್ರಿ ಎರಡು ಕಡೆ. ಈಗ ಒಂದ ನಿಮಗೆ ಮಾಡಿ ತೋರ್ಸಿನ್ರೆ ನಿಮಗೆ ಇದ್ರೊಳಗರ ನಾವು ಒಂದೇ ಸಲ ಮೂರು ಮೂರು ಕೂಡ ನಾವು ಮಾಡ್ಕೋಬೋದು. ಸೌಂಡ್ ಕೇಳಿದ್ರೆ ಹೋದಿಲ್ರಿ ಎಷ್ಟು ಗರಿ ಗರಿ ಆಗೈತೆ ಅಂಥೇಳಿ. ಈಗ ನೋಡ್ರಿ, ನಾವು 2 3 ಹಾಕೋಬೇಕಂದ್ರೆ ಹೆಂಗೆ ಬಿಡ್ಬೇಕಪ್ಪ ಅನ್ನೋದು ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ. ನಾ 2 3 ಹಾಕೋ ಅಂದಿನ ಅಂತೇಳಿ ಪಟ ಪಟ 2 3 ಹಾಕೊಂಡ್ರೆ ಅವು ಮುರಿದು ಹೋಗ್ಬಿಡ್ತಾವ್ರಿ. ಈಗ ಒಂದು ಮ್ಯಾಲೆ ಬಂತು ನೋಡ್ರಿ. ಈಗ ಅವಾಗ ಇನ್ನೊಂದು ಹಾಕ್ಬೇಕ್ರಿ. ನಾವು ಇನ್ನೊಂದನ್ನು ಹಾಕಬೇಕು, 3 ಹಾಕ್ಬೇಕಂದ್ರೆ ಅದು ಮ್ಯಾಲೆ ಬಂದ್ಮೇಲೆ ಇನ್ನೊಂದು ಹಾಕ್ರಿ.
ಹಾಕಿ ಹಿಂಗೆ ಚಲೋತ್ನ ಹಿಂಗೆ ಮುಣುಗಿಸ್ಕೊಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಿಂಗೆ ಮುಣುಗಿಸ್ಕೊಂತ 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 ಒತ್ಕೊಂತನ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಸ್ವಲ್ಪ ಸ್ಟಿಪ್ ಆಗುವಂಗೆ ಕರೀರಿ. ಆ ಫ್ಲೇಮು ಲೋನೆಲ್ಲ ಇರಲಿ, ಹೈ ಫ್ಲೇಮ್ ಮಾಡೋಕೆ ಹೋಗ್ಬೇಡ್ರಿ. ಪ್ರೊಸೀಜರ್ ಮುಗಿಯುವರೆಗೂ ನೀವು ಹೈ ಫ್ಲೇಮ್ ಮಾಡಬೇಡ್ರಿ, ಲೋ ಫ್ಲೇಮ್ನಾಗ ಕರೀರಿ. ಈಗ ನೋಡ್ರಿ ಇದನ್ನು ಕರ್ಕೊಂಡು ಆತ್ರಿ. ಇದನ್ನು ನಾವು ಅದ ಪ್ಲೇಟ್ನೊಳಗೆ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ ವಾವ್, ನೋಡ್ರಿ ಎಷ್ಟು ಸಖತ್ತಾಗೈತೆ ನೋಡ್ರಿ. ನೋಡ್ರಿ ಲೋ ಫ್ಲೇಮ್ನಾಗ ಇಟ್ಕೊಂಡ್ರೆ ನಮ್ಮ ಕಲರ್ ಹಿಂಗೆ ಬರ್ತಾವ್ರಿ, ಹೈ ಫ್ಲೇಮ್ನಾಗ ಇಟ್ಕೊಂಡ್ರೆ ಸೀದಾ ಹೋಗಿಬಿಡ್ತಾವ್ರಿ. ಈಗ ಎಲ್ಲ ನಾ ಸ್ವೀಟ್ ಕರ್ದಾಯ್ತ್ರಿ. ಇದನ್ನ ಈಗ ಖಾರ ಕರಿಯಾಕತ್ತಿ ನೋಡ್ರಿ. ಎಲ್ಲ ಸ್ವೀಟ್ ಮೊದಲು ಕರ್ಕೊಂಡು ನೀವು ಖಾರ ಕರ್ಕೋರಿ, ಅಂದ್ರೆ ನಮಗೆ ಎಣ್ಣೆ ಖಾರ ಖಾರ ಆಗುದಿಲ್ರಿ. ನೀವು ಮೊದಲು ಖಾರ ಕರ್ಕೊಂಡು ಸ್ವೀಟ್ ಕರ್ಕೊಂಡ್ರಿ ಅಂದ್ರೆ ಏನಾಗತ್ರಿ, ಅದು ಸ್ವಲ್ಪ ಖಾರದ ಅಂಶ ಏಟಿಲ್ಲೇಟ್ ನಾವು ಹಾಕಿ ಸ್ವಲ್ಪ ಹಾಕಿವ್ರಿ, ಆದ್ರೆ ಏಟಿಲ್ಲ ಒಟ್ಟು ಬಿಡ್ತತ್ತಲ್ರ. ಅದಕ್ಕೋಸ್ಕರ ಮೊದಲು ಇಷ್ಟು ಸ್ವೀಟ್ ಕರ್ಕೊಂಡು ನಂತರ ನೀವು ಖಾರನ ಕರೀರಿ. ಈಗ ಇದಕ್ಕೆ 3 ಹಾಕೋದು ತೋರ್ಸಾಕತ್ತಿ ನೋಡ್ರಿ ನಾನು ನಿಮಗೆ. ಒಂದು ಹಾಕಿದೀನ್ರಿ, ಅದು ಮ್ಯಾಲೆ ಬಂದ್ಮೇಲೆ ಇನ್ನೊಂದು ಹಾಕಿದೀನ್ರಿ, ಅದು ಮ್ಯಾಲೆ ಬಂದ್ಮೇಲೆ ಇನ್ನೊಂದು ಹಾಕಿದೀನಿ ರೀ. ಈಗ ಅದನ್ನು ಮ್ಯಾಲೆ ಬಂತು ನೋಡ್ರಿ. ಈಗ ಎಲ್ಲಾನು ಹಿಂಗೆ ಮುಣುಗಿಸ್ಕೊಂತ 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 ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳ್ಳಸ್ಕೊಂತನ ನಾವು ಚಲೋತ್ನಂಗೆ ಗರಿ ಗರಿ ಆಗುವಂಗೆ ಕ್ರಿಸ್ಪಿ ಆಗುವಂಗೆ ಕರೀನ್ರಿ. ಈಗ ನೋಡ್ರಿ ನಮ್ಮ ಮೊದಲು ಹಾಕಿದ್ದು ಎರಡು ಕ್ರಿಸ್ಪಿ ಆದವು ರೀ ಇವು. ಇದನ್ನು ತಕ್ಕೊಂಡ್ಬಿಡೋಣ್ರಿ. ಮತ್ತು ಅದ್ರೊಳಗೆ ಇನ್ನೊಂದು ಎರಡು ಹಾಕೀನಿ ನಾನು, ಮತ್ತು ಮೂರಾಗ್ಯಾವ ನೋಡ್ರಿ ಅಲ್ಲಿಗ ನೋಡ್ರಿ. ಮೊದಲಾಗಿದ್ದನ್ನ ಮೊದಲು ತಕ್ಕೊಂತ ಹೋಗ್ಬಿಡ್ಬೇಕ್ರೆ, ಹಿಂದಾಗಡೆ ಆಗಿದ್ದನ್ನ ಹಿಂದಾಗಡೆ ತಕ್ಕೊಂತ ಬರ್ರಿ. ಈಗ ನೋಡ್ರಿ ನಾ ತಕ್ಕೊಂಡೀನಿ ರೀ. ಹಿಂಗೆ ಎಲ್ಲಾನು ನಾವು ರೆಡಿ ಮಾಡ್ಕೊಂಡು ಬರೋಣ್ರಿ. ನೋಡ್ರಿ ವಾವ್, ಎಷ್ಟು ಚೆನ್ನಾಗಾಗ್ಯಾವದಿಲ್ರಿ, ಸೂಪರ್ ಇರ್ತಾವ್ರಿ. ಬಾಯಾಗಿಟ್ರ ಕರಿಗೆ ಹೋಗ್ತಾವ್ರಿ. ತಿಂತಾ ಇದ್ರ ಇನ್ನ ಎಷ್ಟು ತಿನ್ನಬೇಕು ಎಷ್ಟು ತಿನ್ನಬೇಕು ಅನಿಸ್ತೈತ್ರಿ, ಸಾಕಾಗುದಿಲ್ರಿ ಇದು. ತಿನ್ನಾಕ ಕುಂತರು ನೋಡ್ರಿ ಪಟ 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 5 ನಿಮಿಷನಾಗ ಇಟ್ಟು ತಿನ್ನಂದ್ರೆ ತಿಂದ್ಬಿಡ್ತೀವಿ ನೋಡ್ರಿ ನಾವು, ಅಷ್ಟು ರುಚಿ ಇರ್ತಾವ್ರಿ. ಈಗ ನೋಡ್ರಿ ಎರಡು ನಾವು ರೆಡಿ ಮಾಡ್ಕೊಂಡು ಬಂದೀವ್ರಿ. ಈಗ ನೋಡ್ರಿ ನಾವು ತೊಗೊಂಡಿರೋದು ಒಂದು 100 ಗ್ರಾಮ್ ಗೋಧಿ ಹಿಟ್ಟಿನೊಳಗೆ ಎಷ್ಟು ಕೊಂತ ಆಗ್ಯಾವ ನೋಡ್ರಿ ಇಲ್ಲೇ ನೋಡ್ರಿ. ವಾವ್, ಸಖತ್ತಾಗಿರ್ತೈತ್ರಿ. ಕಟ್ ಮಾಡಿ ತೋರಿಸ್ತೀನಿ, ಸೌಂಡ್ ಕೇಳ್ರಿ. ನೋಡ್ರಿ ನಾವು ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಸಾಕ್ರಿ, ಕೆಳಗೆ ಬಿದ್ದು ಬಿಡ್ತ್ರಿ ಅದು. ನೋಡ್ರಿ ಜಾಸ್ತಿ ನೀವು ಇದು ಮಾಡೋ ಬೇಕಾಗಿಲ್ರಿ, ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಸಾಕ್ರಿ, ಮುರಿದು ಪುಡಿ ಪುಡಿ ಆಗ್ಬಿಡ್ತು ನೋಡ್ರಿ ಅದು. ಸಖತ್ತಾಗಿರ್ತೈತ್ರಿ, ಕರಮ್ ಕರಮ್ ಅಂತಿರ್ತೈತ್ರಿ. ಈಗ ಇದು ನೋಡ್ರಿ ಸ್ವೀಟ್ ರೀ. ಇದು ನೋಡ್ರಿ ಸ್ವಲ್ಪ ಜಾಸ್ತಿ ಚಿಟ್ಕಿ ಚಿಟ್ಕಿ ಗುಳಿ ಬಂದೈತ್ರ, ಇದು ಕಮ್ಮಿ ಕಮ್ಮಿ ಬಂದೈತೆ ನೋಡ್ರಿ. ಒಂದೊಂದ್ಸಲ ಹಂಗೆ ಒಂದೊಂದ್ಸಲ ಹಂಗೆ ಆಗ್ತಾವ್ರಿ ಅವು. ಇಲ್ಲಿ ನೋಡ್ರಿ ಎರಡು ಹೆಂಗೆ ಬಂದ್ರೂ ಚಲೋನ ಆಗ್ತಾವ್ರ. ಇದಕ್ಕಿಂತ ಜಾಸ್ತಿ ಗುಳಿ ಗುಳಿ ಮಾಡಕ್ಕೆ ಮಾತ್ರ ಹೋಗ್ಬೇಡ್ರಿ ನೀವು. ಈಗ ಇದನ್ನು ಮೂರು ತೋರಿಸ್ತೀನಿ ಕೇಳ್ರಿ ಸೌಂಡು.
ನೋಡ್ರಿ, ಬರೇ ಮುಟ್ಟಿದ್ರೆ ಸಾಕ್ರಿ, ಪುಡಿ ಆಗ್ತಾವ್ರಿ. ನೋಡ್ರಿ, ಪಟ ಪಟ ಅಂತ ನಮ್ಮ ನರಗಳೆಲ್ಲ ಹಿಂಗೆ ಒಡಮುರ್ದಂಗೆ ಮಾಡ್ತಾರೆ ನೋಡ್ರಿ, ಹಂಗಾಗ್ಯಾವ ನೋಡ್ರಿ ಇವು. ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಆಹಾಹಾ, ಸಖತ್ತಾಗೈತ್ರಿ. ಕೇಳಿದ್ರೌದಿಲ್ರಿ ಸೌಂಡು? ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತೌದಿಲ್ರಿ? ಒಂದಕ್ಕಿಂತ ಒಂದು ಎರಡು ತುಂಬಾ ಚೆನ್ನಾಗದಾವ್ರೆ, ಗರಿ ಗರಿ ಅದಾವ್ರಿ. ಈಗ ಇದಕ್ಕೆ ನಾವು ಬಳಸಿರುವಂಥ ಸೀಕ್ರೆಟ್ ಪದಾರ್ಥ ರೋಸ್ಟೆಡ್ ಚೆನ್ನ ಪೌಡರ್ ಮತ್ತು ತುಪ್ಪ ರೀ. ತುಪ್ಪ ಹಾಕೋದ್ರಿಂದ ಹಗುರ ಪಳ್ಳಾಗತ್ರೆ, ರೋಸ್ಟೆಡ್ ಚೆನ್ನ ಪೌಡ್ರ್ ಹಾಕೋದ್ರಿಂದ ಗರಿ ಗರಿ ಆಗತ್ರಿ, ರುಚಿ ಹೆಚ್ಚತ್ರಿ. ಮಿಸ್ ಮಾಡ್ದೆ ಎರಡು ಹಾಕೋರಿ. ಹಾಕ್ಕೊಂಡು ಮಾಡಿ ನಿಮಗೆ ಹೆಂಗೆ ಬಂತನ್ನೋದನ್ನು ತಿಳಿಸೋದನ್ನು ಮರಿಬೇಡ್ರಿ. ಇವತ್ತಿನ ರೆಸಿಪಿ ಮುಗಿಸೋಣ್ರಿ. Thanks for watching. Bye.